Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಮಿತ್ತ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿಯು ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ತರಲಿ. ಬನ್ನಿ, ದೀಪಾವಳಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ. Don't forget to post your look. The fusion contest is heating up. Have you shared your entry yet? Style click post tag @Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us 8884577200 or 08182272939. ಸೇವೆಯ ಸಂಕಲ್ಪ ಬಹುದೊಡ್ಡದು. ಸೇವಾ ಮನೋಭಾವದಿಂದ ಜೀವನ ಸಾರ್ಥಕಗೊಳ್ಳುತ್ತದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಸ್ವಾಮಿ ವಿವೇಕಾನಂದ ಇಂಟರ್ನ್ಯಾಷನಲ್ ಸಮೂಹ ಶಾಲೆಗಳ ಗೌರವಾಧ್ಯಕ್ಷ ಅನೂಪ್ ಎನ್ ಪಟೇಲ್ ಅವರನ್ನ ಅಭಿನಂದಿಸಿ ವಿವೇಕಾನಂದ ಫೌಂಡೇಶನ್ಗೆ ಚಾಲನೆ ನೀಡಿ ಮಾತನಾಡಿದರು. ಸಾಮಾನ್ಯವಾಗಿ ಜನರು ತಮ್ಮ ತಂದೆಯ ಆಸ್ತಿಯನ್ನ ಭಾಗವಾಗಿ ಕೇಳ್ತಾರೆ. ಆದರೆ ಅನೂಪ್ ಎನ್ ಪಟೇಲ್ ಅವರು ತಮ್ಮ ತಂದೆಯ ದಾನವನ್ನ ಭಾಗವಾಗಿ ತೆಗೆದುಕೊಂಡಿದ್ದಾರೆ. ಹಾಗಾಗಿಯೇ ಬಡವರ ಸೇವೆ ಅವರಿಗೆ ಪ್ರಮುಖವಾಗಿದೆ. ಸಮಾಜದಿಂದ ಪಡೆದಿದ್ದನ್ನ ಸಮಾಜಕ್ಕೆ ನೀಡುವ ಬಹುದೊಡ್ಡ ಸಂಕಲ್ಪ ಹೊಂದಿದ್ದಾರೆ. ಅವರ ಈ ಸಂಸ್ಥೆ ಮತ್ತಷ್ಟು ಹೆಮ್ಮರವಾಗಿ ಬೆಳೆಯಲಿ, ಶಿಕ್ಷಣದ ಮೂಲಕ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡಲಿ ಎಂದರು. ವಿಜಯ ಕರ್ನಾಟಕ ಮತ್ತು ಬೆಂಗಳೂರು ಮಿರರ್ ದಿನಪತ್ರಿಕೆಗಳ ಪ್ರತಿಷ್ಠಿತ ಎಕ್ಸ್ಲೈನ್ ಹಾಗೂ ಹಾನರ್ ಪ್ರಶಸ್ತಿಯನ್ನ ತಮ್ಮ ಸಂಸ್ಥೆಯ ಸಿಬ್ಬಂದಿಗಳ ವತಿಯಿಂದ ಸ್ವೀಕರಿಸಿ ಮಾತನಾಡಿದ ಅನೂಪ್ ಎನ್ ಪಟೇಲ್, 1998ರಲ್ಲಿ ನಮ್ಮ ತಂದೆ ಈ ಸಂಸ್ಥೆಯನ್ನ ಚಿಕ್ಕದಾಗಿ ಆರಂಭ ಮಾಡಿದ್ರು. 2005ರಲ್ಲಿ ನಾನು ಈ ಸಂಸ್ಥೆಯ ಜವಾಬ್ದಾರಿಯನ್ನ ನಿರ್ವಹಿಸಿಕೊಂಡು ಬರ್ತಾ ಇದ್ದೇನೆ. ಎಲ್ಲರಿಗೂ ಸಮಾನ ಶಿಕ್ಷಣ ಸಿಗಬೇಕು ಎಂಬುದೇ ನಮ್ಮ ಅಭಿಲಾಷೆ. ಈ ನಿಟ್ಟಿನಲ್ಲಿ ಬಡ ವಿದ್ಯಾರ್ಥಿಗಳಿಗೂ ಅನುಕೂಲವಾಗಲಿ ಮತ್ತು ಶಿಕ್ಷಣವು ಎಲ್ಲಾ ವರ್ಗದವರಿಗೂ ತಲುಪಲಿ. ಮಾನವನ ಸೇವೆಯೇ ಮಾಧವ ಸೇವೆ ಎಂಬ ಹಿನ್ನೆಲೆಯಲ್ಲಿ ವಿವೇಕಾನಂದ ಟ್ರಸ್ಟ್ ಅನ್ನ ಆರಂಭಿಸಿರುವೆ. ಸೇವೆಯಿಂದ ಸಾರ್ಥಕ ಪಡೆಯುವುದು ನಮ್ಮ ಜೀವನದ ಮುಖ್ಯ ಗುರಿಯಾಗಿರಬೇಕು ಎಂದರು.
ಸ್ವಾಮಿ ವಿವೇಕಾನಂದ ಇಂಟರ್ನ್ಯಾಷನಲ್ ಸಮೂಹ ಸಂಸ್ಥೆಯ ವತಿಯಿಂದ ಸನ್ಮಾನಿತ ಅನೂಪ್ ಪಾಟೀಲ್ ರವರು ಮಾಡಿದಂಥ ಒಂದು ಸಾಧನೆಗೆ ಸಂಸ್ಥೆ ಮತ್ತು ಸಮಾಜ ಒಟ್ಟಾಗಿ ಅಭಿನಂದನೆಯನ್ನು ಇಟ್ಕೊಂಡಿರುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ವಿಜಯ ಕರ್ನಾಟಕ ಮತ್ತು ಬೆಂಗಳೂರು ಮಿರರ್ ದಿನಪತ್ರಿಕೆ ವತಿಯಿಂದ ಪ್ರತಿಷ್ಠಿತ ಎಕ್ಸಲೆನ್ಸ್ ಮತ್ತು ಆನರ್ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಸನ್ಮಾನಿಸಿತ ಅನೂಪ್ ಮತ್ತು ದಂಪತಿಗಳಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ಈಗ ತಾನೇ ಆಗಮಿಸಿದಂಥ ನಮ್ಮ ಗೌರವಾನ್ವಿತ MLC ಅವರಂಥ ಸರ್ಜಿ ಅವರೇ, ನಮ್ಮ ಹಿರಿಯರ, ನಮ್ಮ ತಂದೆ ತಾಯಿಂದರು ಮಾಡಿದಂಥ ಆಸ್ತಿಯನ್ನು ನಾವು ಮಕ್ಕಳು ಡಿವೈಡ್ ಮಾಡ್ಕೊತೀವಿ. ಆದರೆ ಅವರ ಗೌರವಾನ್ವಿತ ತಂದೆ ಆದಂಥ ನಾರಾಯಣ ಸ್ವಾಮಿಗಳಿರ್ಬೋದು, ತಾಯಿ ಪದ್ಮಕ್ಕ ಇರ್ಬೋದು, ಅವ್ರು ಗಳಿಸಿದಂಥ ಹೆಸರು ಮತ್ತು ಛಲ ಅದನ್ನು ಕೂಡ ಮುಂದುವರ್ಸಿಸ್ಕೊಂಡು ಹೋಗುವಂಥ ಒಂದು ಕಾರ್ಯ ಅನೂಪ್ ಅವರು ಮಾಡಿದ್ದಾರೆ ಅಂತೆಲ್ಲ ನಾನು ಇವತ್ತು ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಅನೂಪ್ಗೋಸ್ಕರ ಸ್ಕೂಲ್ ಅಡ್ಮಿಷನ್ಗಿಂತ ಹೋದಾಗ ರಿಜೆಕ್ಟ್ ಮಾಡಿದಾಗ ಅವತ್ತೇ ಅವ್ರು ಬಂದು ಸಂಕಲ್ಪ ಮಾಡಿ 1978 ಅಲ್ವಾ, 78ಲ್ಲೇ ಸ್ಕೂಲನ್ನು ಶುರು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ರು ಅಂತೇಳಿ ಮಾತಾಡ್ತಾ ಹೇಳಿದ್ರು. ಅದೇ ಒಂದು ಶ್ರಮದಲ್ಲಿ ಅನೂಪು ಕೂಡ ಈ ಸಂಸ್ಥೆಯನ್ನು ಹೆಮ್ಮರವಾಗಿ ಬೆಳೆಸ್ಕೊಂಡು ಅವತ್ತು 15 ಮಕ್ಕಳಿಂದ ಶುರುವಾದಂಥ ಒಂದು ಇನ್ಸ್ಟಿಟ್ಯೂಷನನ್ನು ಸುಮಾರು ಮೋರ್ ದೆನ್ 2000 ಸ್ಟೂಡೆಂಟ್ಸ್ವರೆಗೂ ಕೂಡ ರೀಚ್ ಮಾಡಿದಂಥ ಅನೂಪ್ ದಂಪತಿಗಳಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಯನ್ನು ತಿಳಿಸ್ತೀನಿ. ಎರಡನೇ ಅಭಿನಂದನೆ ಯಾಕೆ ಅಂದರೆ, ಶ್ರೀಮತಿ ರಾಗಿಣಿಯವರು ನಾರ್ತ್ ಇಂಡಿಯನ್, ಮನಸ್ಸು ಮಾಡಿದರೆ ಅನೂಪ್ ಕೈ ಹಿಡ್ಕೊಂಡು ಈ ಶಿವಮೊಗ್ಗದಲ್ಲಿ ಏನಿದೆ ರೀ ಅಂಥೇಳಿ ಸಿಂಗ್ಪುರಿಗೆ ಕರ್ಕೊಂಡು ಹೋಗ್ಬೋದಿತ್ತು. ಆದರೆ ಅವರ ಅತ್ತೆ ಮಾವ ಸಂಕಲ್ಪ ಏನಿದೆ, ಶ್ರೀಮತಿ ಅನೂಪ್ ಅವರು ಕೂಡ ನನ್ನ ಗಂಡನ ಯಶಸ್ಸಿನ ಜೊತೆಗೆ ನಾನು ಕೂಡ ಇರ್ತೀನಿ ಅಂಥೇಳಿ ಇವತ್ತು ಶಿವಮೊಗ್ಗ ಎಲ್ಲ ಬೇಸಿಕ್ ನೀಡನ್ನು ನೋಡ್ತಾ ಇದ್ದೀವಿ, ಏರ್ಪೋರ್ಟ್ ನೋಡ್ತಾ ಇದ್ದೀವಿ, ರೈಲ್ವೆ ನೋಡ್ತಾ, ಅವತ್ತು ಏನೂ ಇಲ್ಲದಂಥ ಸಂದರ್ಭದಲ್ಲಿ ಇಬ್ಬರು ದಂಪತಿಗಳು ಇಲ್ಲಿ ಶಿವಮೊಗ್ಗದಲ್ಲಿ ನೆಲೆಸಿ ಈ ಸಾಧನೆಯನ್ನು ಮಾಡಿದ್ದಕ್ಕೆ ನಾನು ಹೇಳಿದೆ ಅನೂಪ್ಗೆ, ನೀವು ಒಬ್ಬನೇ ಸನ್ಮಾನ ಮಾಡೋಂಗಿಲ್ಲ, ಕೆಳಗಿಂದ ಕರ್ಸ್ಕೊ ಮೇಲೆ ಅಂಥೇಳಿ. ಇವತ್ತು ಆ ಒಂದು ಶ್ರಮಕ್ಕೆ ಇಬ್ಬರು ದಂಪತಿಗಳು ಕೂಡ ಪಾತ್ರದಾರಾಗಿದೆ ಅಂತೇಳಿ ನಾನು ಅಭಿಮಾನಪೂರ್ವಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸಮಾಜದಿಂದ ಪಡೆದಿದ್ದನ್ನು ಸಮಾಜಕ್ಕೆ ಹಿಂದಿರುಗಿಸ್ಬೇಕಾಗಿದ್ದು ಮನುಷ್ಯನ ಧರ್ಮ. ಸಮಾಜ ನಂಗೆ ಕೊಟ್ಟಿದೆ, ನನ್ನಿಂದ ಸಮಾಜಕ್ಕೆ ಏನಾದರೂ ಕೂಡ ಅನುಕೂಲ ಆಗಬೇಕು ಅಂತೇಳಿ ಅನೂಪ್ ಇಂಥ ಸಣ್ಣ ವಯಸ್ಸಿನಲ್ಲಿ ಸಂಕಲ್ಪ ಮಾಡಿ ಈ ಪವಿತ್ರವಾದಂಥ ಒಂದು ಕಾರ್ಯವನ್ನು ಏನು ಮಾಡ್ತಾ ಇದ್ದಾರೆ, ಇದು ಸಮಾಜ ಗುರುತಿಸಿ ಇವತ್ತು ಖ್ಯಾತ ಪತ್ರಿಕೆಗಳು ಅವರ ಶ್ರಮ, ಸೋಷಿಯಲ್ ಸರ್ವಿಸಸ್ ಇರ್ಬೋದು, ಯಾರಾದರೂ ಹಸಿವು ಅಂತ ಬಂದರೆ ಊಟ ಹಾಕಿರೋ ಆ ಸಂದರ್ಭದಲ್ಲಿ ಹೊಟ್ಟೆ ತುಂಬುತ್ತೆ. ಆದರೆ ಜೀವನದ ಹಸುವನ್ನು ದೂರ ಮಾಡಲಿಕ್ಕೋಸ್ಕರ ಶಿಕ್ಷಣವನ್ನು ಕೊಟ್ಟರೆ ಅವರು ಸ್ವಾಭಿಮಾನದ ಬದುಕನ್ನು ರೂಢಿಸ್ಕೊಳ್ಬೇಕು ಅಂಥೇಳಿ ಇವತ್ತು 2000 ಮಕ್ಕಳಿಗೆ ಪ್ರತಿ ವರ್ಷ ಉದ್ಯೋಗ ಕೊಡೋಂಥ ಒಂದು ಪವಿತ್ರವಾದಂಥ ಕಾರ್ಯ ಮಾಡ್ತಾ ಇದ್ದಾರೆ. ಇದೆಲ್ಲದೂ ಕೂಡ ಗಮನಿಸಿ ಇವತ್ತು ಖ್ಯಾತ ಪತ್ರಿಕೆಗಳು ಅವರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ನಾನು ತಮಾಷೆ ಮಾಡ್ತಾ ಇದ್ದೆ, ತುಂಬ ಹೆವಿ ಚೇರನ್ನು ತಂದ್ರಿಲ್ಲಿ ಸನ್ಮಾನ ಮಾಡಲಿಕ್ಕೆ ಭಾರ ಇತ್ತು. ಈ ಸದ್ಯಕ್ಕೆ ಲೈಟ್ ವೇಟ್ ಚೇರ್ ಕೊಡಿ, ಅವ್ರು ಇನ್ನೂ ಸ್ವಲ್ಪ ಸಾಧನೆ ಮಾಡಾದ್ಮೇಲೆ ಆ ಹೆವಿ ವೇಟ್ ಚೇರ್ ಇಡೋಣ ಅಂತೇಳಿ ನಾನು ಹೇಳಿದೆ. ಆ ಸಾಧನೆಯನ್ನು ಮಾಡುವಂಥ ಎಲ್ಲ ಶಕ್ತಿ ನಮ್ಮ ಅನೂಪ್ ಮತ್ತು ದಂಪತಿಗಳಿಗೆ ಇದೆ. ನೀವು ಮಾಡೋಂಥ ಒಳ್ಳೆಯ ಕೆಲಸಕ್ಕೆ ಇಡೀ ನಮ್ಮ ವೇದಿಕೆ, ಇಲ್ಲಿ ಬಂದಂಥ ನಿಮ್ಮ ಸ್ನೇಹಿತರು, ನಿಮ್ಮ ಜೊತೆಗೆ ನಾವೆಲ್ಲರೂ ಕೂಡ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ತುಂಬ ಸಂತೋಷ ಇವತ್ತು.